ಎಲ್ರಿಗೂ ನಮಸ್ಕಾರ. ನೋಡ್ರಪ್ಪ, ನೋಡಿ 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 ನೋಡಿ, ಇಲ್ಲಿ ಒಂದು ಕೈಲಾಸವೇ ಸೃಷ್ಟಿಯಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಕಣ್ಣು ಮನ ತುಂಬಿಕೊಳ್ಳಿ. ಸಿದುವೆ ನಮ್ಮ chamarajanagarದಿಂದ ಬೆಂಗಳೂರು ಬೈಪಾಸ್ ರಸ್ತೆ ಇದು. ಸೊ ನಮ್ಮ ಕೊಳ್ಳೇಗಾಲದ ಸಮೀಪದಲ್ಲಿರ್ತಕ್ಕಂಥ ನರಿಪುರ ಅಂತಕ್ಕಂಥ ಒಂದು ಗ್ರಾಮ ಊರು ಸಿಗುತ್ತೆ ಈಗ ಮುಂದೆ. ಸೊ ಹಾಗೆ ನಮ್ಮ ಪಾಳ್ಯದ ಗುಡ್ಡವನ್ನು ಕಾಣ್ಬೋದು ಅಲ್ಲಿ. ಸೊ ಹಾಗೆ ಇಲ್ಲೂ ಸಹ ನಮ್ಮ ಉಗ್ನಿಯ ಏನೋ ಅಲ್ಲೂ ಸಹ ಒಂದು ಗುಡ್ಡವನ್ನು ಕಾಣ್ಬೋದು. ಸೊ ಹಾಗೆ ಹೋದರೆ ಭರಚುಕ್ಕಿ, ಸಿಂಸಾ ಬ್ಲಫ್, ಈ ಥರ ಅಲ್ಲಿನ ಒಂದಷ್ಟು ಪ್ರವಾಸಿ ತಾಣಗಳು ಸಹ ಸಿಗುತ್ತೆ. ಸೊ ಈ ನೋಟ ಏನಿದೆ, ಈ ನೋಟ ಅದ್ಭುತ, ಪರಮಾದ್ಭುತ. ಸೊ ಇದು ಅರಳೆ ಅಂತಕ್ಕಂಥ ಗ್ರಾಮ. ಏನೋ ಈ ಡ್ಯಾಮ್ನಲ್ಲಿ ನೀರು ಬಿಟ್ಟಂತಹ ಸಂದರ್ಭದಲ್ಲಿ, ತಮಿಳುನಾಡಿಗೆ ನೀರು ಬಿಟ್ಟಂತಹ ಸಂದರ್ಭದಲ್ಲಿ ನೋಡಿ, ಹೊಳೆ ಅಲ್ಲಿದೆ, ಸುಮಾರು ಒಂದು 3-4 ಕಿಲೋಮೀಟರ್ ಇದೆ. ಅಲ್ಲಿಂದ ಇಲ್ಲಿ ತನಕ ನೀರು ಬರ್ತದೆ, ಅರ್ಥ ಆಯ್ತಾ? ನೀರು ಇಲ್ಲಿ ಗಂಟ ಚಾಚ್ಕೊಳ್ತದೆ. ಅಂದರೆ ಕೆಲವು ಗ್ರಾಮಗಳು, ದಾಸನ್ಪುರ, ಈ ಹರಳೆ ಗ್ರಾಮ, ಹಾಗೆ ಇನ್ನು ಸುಮಾರು ಗ್ರಾಮಗಳು ನೀರಿನಲ್ಲಿ ಮುಳುಗೋಗುತ್ತೆ. ಆ ತರಹ ಒಂದು ವೀಕ್ಷಣೆಗಳು ಇಲ್ಲಿ ಸಿಗುತ್ತೆ. ಸೊ ಈ ರಸ್ತೆನ ಅನುಸರಿಸಿ ನಾವು ಹೋಗ್ಬೇಕಾದ್ರೆ ನೋಡಿ, ಈ ರೀತಿಯ ವ್ಯೂವನ್ನು ನಾವು ಕಾಣ್ತೀವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೋಡಿ. ನಾನು ಇಲ್ಲಿಂದ ಹಿಡಿದು ಆ ಒಂದು ಬೆಟ್ಟ, ಸಿದ್ದಪ್ಪನ ಬೆಟ್ಟ ಏನಿದೆ ಅಲ್ಲಿ ತನಕ ಈ ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ದಯವಿಟ್ಟು ವಾಚ್ ಮಾಡಿ. ಏನಿಲ್ಲ, ಈ ಒಂದು ಸುಂದರವಾದ ವ್ಯೂ ತೋರ್ಪಡಿಸುತ್ತಾ ಈ ವಿಡಿಯೋನ ತಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಈ ನೋಟ ಹೇಗಿದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸಿ. ಈ ನೋಟ ಹೇಗಿದೆ? ಅದ್ಭುತ, ನನಗಂತೂ ಪರಮಾದ್ಭುತ. ಈ ರಸ್ತೆಯಲ್ಲಿ ಬಂದರೆ ಒಂದು ಖುಷಿ ನಮಗೆ. ಸೊ ಏನು ಆ ಸಿದ್ದಪ್ಪನ ಬೆಟ್ಟ ಅಲ್ಲಿ ತನಕ ಸರಿ ಸುಮಾರು ಒಂದು ಎಷ್ಟು ನಿಮಿಷ ಹೋಗ್ಬೋದು ನಾವು? ಒಂದು 7 ಮಿನಿಟ್ ಅನ್ಕೋತೀನಿ, ನೋಡೋಣ. ನೋಡಿ ಹೇಗಿದೆ ಗದ್ದೆಗಳು, ಮರ ಗಿಡಗಳು, ಈ ಸೊಗಸಾದ ಕ್ಲೈಮೇಟು, ಪ್ರತಿಯೊಂದು ಸಹ ಅದ್ಭುತ, ಪರಮಾದ್ಭುತ. ನೋಡಿ, ಸ್ಟ್ರೈಟ್ ಹೋದರೆ ಬೆಂಗಳೂರು, ಸ್ಟ್ರೈಟ್ ಹೋದರೆ ಬೆಂಗಳೂರು. ಸೊ ಈಗ ನಾನು ಬಲಗಡೆ ತೆಗೆದುಕೊಳ್ತೀನಿ.
ನೋಡಿ, ಸ್ಟ್ರೈಟ್ ಹೋದರೆ ಬೆಂಗಳೂರು, ಮಳವಳ್ಳಿ, ಕನಕಪುರ ಹೀಗೆ ಭೇಟಿ ನೀಡ್ಬೋದು. ಸೊ ನಾವಿಲ್ಲಿ ಬಲಗಡೆ ತೆಗೆದುಕೊಂಡು ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಸ್ಟ್ರೈಟ್ ಹೋದರೆ ಕೊಳ್ಳೇಗಾಲ, ಸ್ಟ್ರೈಟ್ ಹೋದರೆ ಕೊಳ್ಳೇಗಾಲ. ನಮಗೆ ಇಲ್ಲಿ ಬೈಪಾಸ್ ರಸ್ತೆ ಇದೆ ಬಂಧುಗಳೇ, ತಾವು ವೀಕ್ಷಣೆ ಮಾಡ್ಬೋದು. ಮಲೆಮಹದೇಶ್ವರ ಬೆಟ್ಟ 73, ಕೊಳ್ಳೇಗಾಲ 0.3, ಹನೂರು 27. ನೋಡಿ, ಇದೊಂದು ಬೈಪಾಸ್ ರಸ್ತೆ ಆಗಿದೆ. ಇದರಿಂದ ಎಷ್ಟೋ ಜನಕ್ಕೆ ತುಂಬ ಅನುಕೂಲ ಆಗಿದೆ. ಮೊದಲು ಕೊಳ್ಳೇಗಾಲ ಹೋಗಿ ಭಾಳ ಪಾಡು ಪಟ್ಕೊಂಡು ಬರ್ತಿದ್ರು. ಏನಕ್ಕೆ ಪಾಡು ಅಂತೀನಿ ಅಂದರೆ ಟ್ರಾಫಿಕ್ ಜಾಮ್ಗಳಾಗ್ತಿತ್ತು, ಬಹಳ ಹಿಂಸೆ ಇತ್ತು. ಕೊಳ್ಳೇಗಾಲ ಹೋಗಿ ಬಳಸ್ಕೊಂಡು ಸುತ್ಕೊಂಡು ಬರೋಗಂಟ ಭಾಳ ತಲೆನೋವಿತ್ತು. ಈಗ ಆ ಥರ ಏನೂ ತಲೆನೋವಿಲ್ಲ, ಆರಾಮಾಗಿ ಹೊರ್ಟೋಗ್ಬೋದು ಅಲ್ವರ. ಇಲ್ಲಿ ಮಾತ್ರ ಚಿಂದಿ ಚಿಂದಿ ವ್ಯೂ ಸಿಗುತ್ತೆ. ಆಹಾ, ಈ ಗದ್ದೆಗಳು, ಈ ಸ್ಥಳಕ್ಕೆ ಬಂದರೆ ಏನಂತ ಗೊತ್ತಿಲ್ಲ ಗುರು, ನಾವು ಒಂದು ವೀಡಿಯೋ ಮಾಡ್ಬಿಡ್ಬೇಕನ್ಸುತ್ತೆ, ಅದು ಏನಂತಾನೆ ಗೊತ್ತಿಲ್ಲ. ಆಮೇಲೆ ನಾನು ಹಾಕಿರೋ ವೀಡಿಯೋ ಎಲ್ಲ ಕ್ಲಿಕ್ ಆಗಿದೆ, ಎಲ್ಲ ಒಂದು ರೀಲ್ಸ್ ಹಾಕಿರೋ ಸಹ ಅದು ಫುಲ್ ಫೇಮಸ್. ಈ ರಸ್ತೆ ವಿಡಿಯೋ ಮಾತ್ರ ಪ್ರತಿಯೊಂದು ಫೇಮಸ್. ನೋಡಿ, ಇದು ಚಿಕ್ಕಲ್ಲೂರು ರಸ್ತೆ. ಆ ಗುಡ್ಡೆ ಮತ್ತು ಈ ಗುಡ್ಡೆ ಮಧ್ಯದ ರೋಡ್ ಏನಿದೆ, ಸೊ ಚಿಕ್ಕಲ್ಲೂರು, ಅದು ನಮ್ಮ ಬಂಡಳ್ಳಿ ಬೆಟ್ಟ ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಬಂಡಳ್ಳಿ ಬೆಟ್ಟ. ಆಹಾ, ಇಲ್ಲಿ ಕುರುಬನ ಕಟ್ಟೆ ಇದೆ, ಇಲ್ಲಿ ಚಿಕ್ಕಲ್ಲೂರು ಇದೆ. ಆಹಾ, ಸ್ಟ್ರೈಟ್ ಅವರೇ ಮಾದಪ್ಪನ ಬೆಟ್ಟ ಇದೆ. ಏನ್ರಿ ನಮ್ಮ ಕ್ಷೇತ್ರ, ಆಹಾ ಹಾ, ಓ ಏನು ಎಲ್ಲ ಬರೀ ಪವಾಡ ಮೇರೆದಂತಹ ಪುಣ್ಯಕ್ಷೇತ್ರಗಳೇ. ಕುರುಬನ ಕಟ್ಟೆ, ಅದ್ರ ಪಕ್ಕ ಬಿಳಿಗಿರಿ ರಂಗನ ಬೆಟ್ಟ. ಆಹಾ ಹಾ ಹಾ, ಇದು ಸಿದ್ದಪ್ಪನ ಬೆಟ್ಟ. ಒಂದಕ್ಕಿಂತ ಒಂದು ಅದ್ಭುತ, ಒಂದಕ್ಕಿಂತ ಒಂದು ಅದ್ಭುತ. ಮೋಡ ನೋಡಿ ಹೆಂಗೆ ಚಲನೆ ಮಾಡ್ತಾ ಇದೆ ಮೋಡ, ಎಷ್ಟು ಸುಂದರವಾಗಿ ಚಲನೆ ಮಾಡ್ತಾ ಐತೆ ಮೋಡ. ಈ ಕ್ಲೈಮೇಟ್ ನೋಡೋದೇ ಒಂದು ಆನಂದ, ಪರಮಾನಂದ. ಈಗ ಗಾಳಿ ತಳ್ತೈತೆ ನಮ್ಮ ಬೈಕ್ನ, ಅಲ್ಲೆಲ್ಲ ಮಳೆ ಬರ್ತೈತೆ. ಬಹುಶಃ ನಾನು ಮಳೆಗೆ ಸಿಲುಕಿಕೊಳ್ಳುವ ಸಾಧ್ಯತೆಗಳಿವೆ. ಏ ಅಳ್ಳಾಡ್ಬೇಡ ಕಣಲೇ,
ಕಾಯಿಲೆ ಅಲ್ಲಾಡ್ತೀನಿ, ಗಾಳಿ ಬರ್ತಾ, ಗಾಳಿ ಬರ್ತಾ ಅದು.
ಇದೇ ಉಂಟಾಡ್ತಿದೆ ಇಲ್ಲ, ಉಂಟಾಡ್ದಂಗ ಆಯ್ತದ ಗಾಳಿನ.
ಹಾ.
ಅಯ್ಯೋ ಭಗವಂತ, ನೋಡ್ರಿ ಹೆಂಗಿದೆ ವ್ಯೂ. ಹಾ, ಗಾಳಿ ತಳ್ತೈತೆ ನಮ್ನ. ಈ ರೋಡಲ್ಲಿ ಮಾತ್ರ ಹೆಂಗಿರುತ್ತೆ ಅಂದ್ರೆ ವ್ಯೂ ಮಾತ್ರ ಚಿಂದಿ ಚಿಂದಿ ನೋಡಿ. ಹಾ, ಸಖತ್ತಾಗಿ ಕಾಣಿಸ್ತೈತೆ ಅಂತ ಅನ್ಕೋತೀನಿ. ಹಾ ನೋಡಿ ಹೆಂಗಿದೆ ವ್ಯೂ ಅಂದ್ರೆ ಚಿಂದಿಯಾಗಿದೆ ಈ ರೋಡಲ್ಲಿ.
ಅಬ್ಬಾ, ನನಗೆ ಭಾಳ ಖುಷಿ ಆಯ್ತದೆ ಈ ರೋಡಲ್ಲಿ ಬಂದ್ರೆ. ಆದರೆ ಇಲ್ಲಿ ಬೇಜಾರೇನಪ್ಪ, ಗಾಳಿ ತಳ್ತೈತೆ ಹಾಕೊಂಡು ನನ್ನ ಬೈಕ್ನೇ ತಳ್ತೈತೆ. ಅಷ್ಟೊಂದು ಗಾಳಿನೇ ಬೀಸ್ತಾ ಇಲ್ಲ, ಆದ್ರೂ ತಳ್ತದಲ್ಲ ಗಾಡಿನ. ನೋಡಿ ನಮ್ಮ ಸಿದ್ದಪ್ಪನ ಬೆಟ್ಟ ಏನು ಸಖತ್ತಾಗಿ ಕಾಣಿಸುತ್ತೆ. ಅಯ್ಯಯ್ಯಪ್ಪ,
ಯಾಕಪ್ಪ ಆಡಿಸ್ತೀಯಾ?
ತಳ್ತದ ಕೈಯೋ.
ಆಡ್ತಿದೆ ನೀನು.
ಸ್ವಲ್ಪ ಗಾಳಿ ಬೀಸ್ತೈತೆ, ಬಹುಶಃ ಆ ಕಡೆ ಮಳೆ ಆಗ್ತಾ ಇದೆ. ಆಮೇಲೆ ಇನ್ನೊಂದು, ಈ ಜಾಗದಲ್ಲಿ ಗಾಳಿ ಬೀಸ್ಲೇಬೇಕು ಬಿಡಿ, ಯಾಕಂದ್ರೆ ಹೆಂಗೈತೆ ನೋಡಿ ಪ್ರದೇಶ, ವಿಶಾಲವಾಗೈತೆ ಇಲ್ಲಿ. ಆಹಾ ಹಾ, ನೋಡ್ರಪ್ಪ ಗದ್ದೆಗಳು ಕಣ್ಮನ ಸೆಳೆಯುವ ಹಾಗೆ ನೋಟ. ನೋಡಿ ನೋಡಿ ಆನಂದಿಸಿ. ಹಾಗೆ ಒಂದು ಲೈಕ್ ಕೊಡ್ರಪ್ಪ, ಒಂದು ರಿಕ್ವೆಸ್ಟ್ ಕಣ್ರಪ್ಪ ನಿಮ್ಮಲ್ಲಿ, ಒಂದೇ ಒಂದು ಲೈಕ್ ಹಾಕಿ. ಮೇಡಮ್ನವರಿದ್ರೆ ದಯವಿಟ್ಟು ಒಂದು ಲೈಕ್ ಹಾಕಿ, ಸರ್ಗಳಿದ್ರು ಸಹ ಒಂದು ಲೈಕ್ ಹಾಕಿ, ಒಂದು ಕಮೆಂಟ್ನೂ ಹಾಕಿ, ಹಾಗೆ ಶೇರ್ನೂ ಮಾಡಿಬಿಡಿ. ದಯವಿಟ್ಟು ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲ ನಮ್ಮ ಪೇಜ್ ಮತ್ತು ನಮ್ಮ ಫೇಸ್ಬುಕ್ ಪೇಜು ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿರಂತರವಾಗಿರಲಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ, ಒಂದು ಮನವಿ ಹಾಕೊಳ್ತೀನಿ. ಆಹಾ ಹಾ ಹಾ ಹಾ, ಸುಂದರ ಸುಂದರ ಸೊಗಸಾದಂತಹ ವಾತಾವರಣ. ಅಲ್ಲ, ಎಲ್ಲ ಸರಿ ಗಾಡಿನ ತಳ್ತೈತೆ, ಅದೇ ಬೇಜಾರು. ನೋಡಿ ಹೇಗಿದೆ ಗದ್ದೆಗಳು, ಈ ನೋಟ ಹೇಗಿದೆ. ಅಬ್ಬಬ್ಬ, ಅದ್ಭುತ ಅದ್ಭುತ. ಇಲ್ಲೆಲ್ಲ ಒಂದಷ್ಟು ರೀಲ್ಸ್ ಮಾಡ್ರೆ ಚೆನ್ನಾಗಿರುತ್ತಲ್ವಾ? ಮಾಡ್ತೀನಿ ಮಾಡ್ತೀನಿ, ಮುಂದಿನ ದಿವಸ ಮಾಡ್ತೀನಿ. ನೋಡಿ ಇಲ್ಲೆಲ್ಲ ರೀಲ್ಸ್ ಮಾಡ್ಬೋದು ಸಖತ್ತಾಗೆ. ನಾನು ಸಾಹಸಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ. ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳ್ತಾರೆ, ಸರ್ ನೀವು ಮಾಡೋ ಹಾಡಿಗೆ ಹೀರೋಯಿನ್ ಇದ್ದರೆ ಚೆನ್ನಾಗಿರುತ್ತೆ ಸರ್ ಅಂತ. ನಮ್ಮಂಥವ್ರಿಗೆ ಹೀರೋಯಿನ್ ಸಿಗೋದು ಕಷ್ಟನೇ. ನಾನು ಸುಮಾರು ಸಲ ಟ್ರೈ ಮಾಡ್ತೀನಿ ಹೀರೋಯಿನ್ನ ಪತ್ತೆ ಮಾಡೋಣ ಅಂತ, ಆದರೆ ಇದು ಸಾಧ್ಯವಾಗಲ್ಲ. ಯಾಕಂದರೆ ಎಲ್ಲ ಡಿಮ್ಯಾಂಡಲ್ಲ ಅವರೇ, ಅವ್ರು ಕೇಳ್ತಕ್ಕಂಥ ಒಂದು ಮೊತ್ತವನ್ನು ಭರಿಸುವ ಶಕ್ತಿ ನಮಗಿಲ್ಲ. ಆಮೇಲೆ ಇನ್ನೊಂದಷ್ಟು ಜನ ಕಲೆ ಉಳ್ಳಂತಹ ಹೀರೋಯಿನ್ಗಳು ಅವರು ಪಾಪ ದೂರದಲ್ಲಿದ್ದಾರೆ. ಅವರು ಸರ್ ನಿಮ್ಮ ಜೋಡಿಯಾಗೆ ಒಂದು ವೀಡಿಯೋ ಮಾಡಬೇಕು ಅಂತಾರೆ. ಏನು ಮಾಡೋದು, ತುಂಬ ಲಾಂಗ್ ಇದ್ದಾರೆ ಅವರು. ಅಷ್ಟೇ, ದೇವರು ಒಂದು ಕೊಟ್ಟರೆ ಒಂದು ಕಿತ್ಕೋತಾನೆ.
ನೋಡಿ ಹೆಂಗಿದೆ. ನೋಡೋಣ, ಸಾಧ್ಯವಾದರೆ ನಮ್ಮ ಅಕ್ಕಪಕ್ಕದಲ್ಲಿ ನಮಗೆ ಗೊತ್ತಿರ್ತಕ್ಕಂಥವ್ರ ಒಂದಷ್ಟು ವೀಡಿಯೋಗಳನ್ನು ಸೆರೆ ಹಿಡಿದು ಮುಂದಿನ ದಿವಸ ಪ್ರಸಾರ ಮಾಡ್ತೀನಿ. ಒಂದಷ್ಟು ಆಡಿಯೋಗಳಿಗೆ ಅನುಮತಿ ಬೇಕು. ಸೊ ಆಡಿಯೋಗಳ ಒಂದು ಅನುಮತಿಯನ್ನು ಸಹ ಪಡೀತೀನಿ. ನೋಡಿ ಹೇಗಿದೆ. ಗಾಳಿ ಬರ್ತಾ ನನ್ನ ಕ್ಯಾಮ್ರಾನೂ ಸಹ ತಳ್ತೈತೆ, ನನ್ನ ಬೈಕ್ನೂ ಸಹ ತಳ್ತೈತೆ. ನೋಡಿ ಹೆಂಗೆ ಆಡಿಸ್ತೈತೆ ಗಾಡಿನೇ, ಅಲುಗಾಡಿಸ್ತೈತೆ. ಅಯ್ಯೋ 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 ಅಯ್ಯೋ. ಎಸ್, ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರ ಮಾಡಿದ್ದೀನಿ ಬಂಧುಗಳೇ. ಅಬ್ಬಬ್ಬಬ್ಬ, ಅದ್ಭುತ ಅದ್ಭುತ. ಓಕೆ, ಎಷ್ಟು ಒಂದು 10 ನಿಮಿಷ ಆಗಿದೆ ಅನ್ಕೋತೀನಿ ವಿಡಿಯೋ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.